ನಾನು 4/8/2025ರಂದು 13ರಿಂದ 15 ವರ್ಷದ ಒಂದು ಹೆಣ್ಣು ಮಗಳನ್ನು ಹೂತಾಕಿರೋ ವಿಷಯಕ್ಕೆ ಸಂಬಂಧಿಸಿ ದೂರು ನೀಡಿದೆ ಸರ್ SIT ಅವರಿಗೆ, ತನಿಖೆ ನಡೆಸಿ ಅಂತೇಳಿ. ಯಾರೋ ಒಬ್ಬರ ಅಧಿಕಾರಿ, ಪೊಲೀಸ್ ಅಧಿಕಾರಿಯವರು ಇದನ್ನು ಮಾಡಿರೋದು, ಅವರ ಮೇಲೆ ಕ್ರಮ ಕೈಗೊಳ್ಬೇಕಂತೇಳಿ ಕೊಟ್ಟಿದೆ ಸರ್. ಅದರ ತನಿಖೆ ನಡೀತಾ ಇದೆ. ಅದರ ಪ್ರಕಾರವಾಗಿ ನನ್ನ ಕರೆಸಿ ನನ್ನ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ. ಅದರಂತೆ ನಾನು ಮಾಹಿತಿ ಕೊಟ್ಟಿದ್ದೇವೆ. ಒಂದು 2-3 ಅವರು ಮಾಹಿತಿ ತಗೊಂಡು ಎಲ್ಲವನ್ನು ಕೊಟ್ಟೆ ಸರ್. ಅಂಥ ಸಂದರ್ಭದಲ್ಲಿ ನಾನು ಯಾರು ಯಾರು ಅದರೊಟ್ಟಿಗೆ ಇದ್ದರು ಅವರ ಎಂಕ್ವೈರಿ ಮಾಡಲಿಕ್ಕೋಸ್ಕರ ಅವರ ವಿವರವನ್ನು ಕೊಟ್ಟಿದ್ದಾರೆ. ಅದರಂತೆ ಅವರು ಅವರನ್ನು ಕರೆಸಿ ಎಲ್ಲ ಮಾಹಿತಿಯನ್ನು ತೆಗೆದು ಅವರ ಮನೆಯೆಲ್ಲ ಹೋಗಿ ಮನೆಗೂ ಹೋಗಿ ಮಾಹಿತಿಯನ್ನು ತಿಳಿದ ನಂತರ ಸ್ಥಳಕ್ಕೆ ಒಬ್ಬೊಬ್ಬರನ್ನಾಗಿ ಕರ್ಕೊಂಡು ಹೋದರು.
ಹೌದು ಸೌಮ್ಯ, ಯಾಕಂದ್ರೆ ಈಗ ಇಡೀ ಪ್ರಕರಣ ಮುನ್ನೆಲೆಗೆ ಬಂದಿರೋದು
ಫಸ್ಟಿಗೆ ಒಬ್ಬರು, ಆ ನಂತರ ಒಬ್ಬರನ್ನ ಬೇರೆ ಬೇರೆ ರೀತಿಯಲ್ಲಿ ಕರ್ಕೊಂಡು ಹೋಗಿ ಸ್ಥಳವನ್ನು ನೋಡಿ ಬಂದರು.
ನಾವು ಹಾಕಿರುವಂತ ಶವಗಳು ಹೊರತೆಗೆಯುವಂಥದ್ದು ಆತ ಮಾಡಿದ್ದಂತ ಒಂದು ಕಳೆಬರ ಏನು ಇದರ ಆಧಾರದಲ್ಲಿ.
ಆ ನಂತರ ಗುರುವಾರ ಸಾಯಂಕಾಲ ನನಗೆ ಕರೆದು ಮಾಜರು ಮಾಡಬೇಕು, ಸ್ಥಳ ಮಾಜರು ಮಾಡಬೇಕಿತ್ತು.
ಆದ್ರೆ ಈಗ ಎಷ್ಟೇ ಜಾಗದಲ್ಲಿ ಅದೇ ಕಾರಣಕ್ಕೋಸ್ಕರ SIT ಕೂಡ ಫಾರ್ಮ್ ಆಗಿತ್ತು.
ಸ್ಥಳ ಮಾಜರನ್ನು ಮಾಡಿದ್ದಾರೆ, ಎಲ್ಲ ಮಾಡಿ ಬಂದಿದ್ದಾರೆ. ಇನ್ನು ಯಾವಾಗ ಗೊತ್ತಿಲ್ಲ, ಅವರು ಟೈಮ್ ಕೊಟ್ಟರೆ ಅವತ್ತು ನಾನು ಒಟ್ಟಿಗೆ ಹೋಗಿ ಆ ಸ್ಥಳದಲ್ಲಿ ಏನಿದೆ ಅಂತ ಆಗಿದ್ದು ನೋಡಬೇಕಾಗತ್ತೆ.
ಕೂಡ ಪಾಯಿಂಟ್ ನಂಬರ್ 6 ಹೊರತುಪಡಿಸಿ ಅದರ ಪೂರಕವಾಗಿ ಯಾವುದೇ ದಾಖಲೆ
ಅಂತ ಸಂದರ್ಭ ನಾನು ಹೇಳಿದೆ, ನೋಡಿ, ನಾನೇನಾದ್ರು ಸುಳ್ಳು ದೂರು ಕೊಟ್ಟಿರೋದಾದರೆ ಅದ ತನಿಖೆ ಮಾಡಿ ಸುಳ್ಳಂತ ಇದ್ದರೆ ಇದನ್ನು ಇಲ್ಲಿ ಕ್ಲೋಸ್ ಮಾಡಬೇಕು.
ಸಿಕ್ಕಿರಲಿಲ್ಲ. ಈ ಪ್ರಕರಣ ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ ಅಥವಾ ಜನರ ನಿರೀಕ್ಷೆಗಳು ಹುಸಿ ಆಗ್ತಾ ಇದೆ ನಂತರ ಹೊಸ ದೂರುದಾರರು ಎಂಟ್ರಿ ಆಗ್ತಾ ಇರೋದು, ಹೊಸ ಸಾಕ್ಷಿದಾರರು ಎಂಟ್ರಿ ಆಗ್ತಾ ಇರೋದು, ಆತ ಹೂತನ್ನ ಅಥವಾ ಆ ಸಮಾಧಿ ಅಗೆದಿದ್ದು ನಿಜ, ಆತ ಆ ಸಮಾಧಿಯೊಳಗೆ ಹೆಣವನ್ನ ಹೂತು ಹಾಕಿದ್ದು ನಿಜ, ಅದನ್ನ ನಾವು ಕಣ್ಣಾರೆ ನೋಡಿದ್ದೀವಿ, ಆತ ಈಗ ಜಾಗ ಗೊತ್ತಾಗ್ತಾ ಇಲ್ಲ, ನಮ್ಮನ್ನು ಕೂಡ ಈ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳುವಂತ ರೀತಿಯಲ್ಲಿ ಅವರು ಇಟ್ಟಿದ್ದು ನನ್ನ ಮುಂದೆ.
ಏನು ನಾನು ದೂರು ಕೊಟ್ಟಿರೋದಕ್ಕೂ ನಾನು ಜನರಿಗೆ ಇದನ್ನು ಹೇಳೋದಕ್ಕೂ ಸುದ್ದಿ ಮಾಡೋದಕ್ಕೂ ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದನೇದಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಈ ನನ್ನ ಯಾರು ಈ ಸಾಕ್ಷಿದಾರರಲ್ಲಿ ಒಬ್ಬರಿಗೆ ನಿನ್ನೆ ಬೆದರಿಕೆ ಹಾಕಿ ಹೊಡಿಲಿಕ್ಕೆ ಎಲ್ಲ ಬಂದಿದ್ದಾರೆ. ಧರ್ಮಸ್ಥಳ ಗ್ರಾಮ ಒಬ್ಬರು ಮಾಜಿ ಪಂಚಾಯತ್ ಅಧ್ಯಕ್ಷರು
ಈಗ ಜಯಂತ್ ಬಂದಿದ್ದಾರೆ, ಅವರು ಕೂಡ ಎರಡನೇ ಬಾರಿ ಬರ್ತಾ ಇರುವಂತದ್ದು. ಈ ಹಿಂದೆ ಒಂದು ಬಾಲಕಿ ಶವವನ್ನು ಇದೇ ತರ ದಫನ ಮಾಡಲಾಗಿತ್ತು ಅನ್ನುವಂಥ
ಕೇಶವ ಗೌಡ ಅಂತೇಳಿ. ಅದಕ್ಕೆ ನಿನ್ನೆನೇ ಠಾಣೆಗೆ ದೂರು ನೀಡಿದ್ದೀವಿ.
ಒಂದು ಆರೋಪವನ್ನ ಮಾಡಿದ್ರು.
ಅದರ ಪ್ರಕಾರ ಇವತ್ತು ಸಾಯಂಕಾಲ ಬನ್ನಿ ಅಂತ ಹೇಳಿದ್ದಾರೆ.
ಅದು ಕೂಡ SIT
ಈ ರೀತಿಯೆಲ್ಲ ಆಗುವಾಗ ಜನರು ಮುಂದೆ ಬರಲಿಕ್ಕೆ ಭಯ ಬೀಳ್ತಾ ಇದ್ದಾರೆ.
ಈಗ ಮತ್ತೆ ಒಂದು ದಾಖಲೆಯನ್ನ ತಂದಿದ್ದಾರೆ.
ಅದಕ್ಕೋಸ್ಕರ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಆಗಿದ್ದ ಒಂದೇ ದಿನದಲ್ಲಿ ದಫನ ಮಾಡಿರೋದು.
ಅದಕ್ಕೆ ಅವರು ಹೇಳಿದ್ರು ಸ್ಥಳೀಯ ಠಾಣೆಯಲ್ಲಿ ಕೊಡಿ ನೀವು, ಅದು ಕೊಡ್ಬೇಕಂತ. ಅದರ ಪ್ರಕಾರ ಸ್ಥಳೀಯ ಠಾಣೆಗೆ ನಾನು ದೂರು ಕೊಟ್ಟಿದ್ದೀನಿ ಸರ್.
ಸೊ ಈಗ ಇದು ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ.
ಮೂರನೇದಾಗಿ ಏನಂತ ಹೇಳಿದ್ರೆ 6/4/2010ರಂದು
ಹಾಗಾಗಿ SIT ಪ್ರಕರಣವನ್ನ ಸ್ವೀಕರಿಸಿದ್ರೆ ಓಕೆ, ಯಾಕಂದ್ರೆ ಈಗ
ಧರ್ಮಸ್ಥಳ ಗ್ರಾಮದ ಒಂದು ಲಾಡ್ಜಲ್ಲಿ ವಸತಿ ಗೃಹದಲ್ಲಿ ಒಂದು ಕೊಲೆಯಾಗಿ ಹೆಣ್ಣು ಮಗಳು 35ರಿಂದ 40 ವರ್ಷ ಹೆಣ್ಣು ಮಗಳು ಕೊಲೆಯಾಗಿದೆ ಅಂತ ನನಗೆ ಒಂದು RTIಯಲ್ಲಿ ವರದಿ ಕೊಟ್ಟಿದ್ದಾರೆ.
ತಲೆ ಬುರುಡೆಯ ಆಧಾರದಲ್ಲಿ, ಅಂದ್ರೆ ಬುರುಡೆ ಆತ ಹೂತು ಹಾಕಿದ್ದೀನಿ ಅನ್ನುವಂಥ ಜಾಗದಿಂದ ಹೊರ ತೆಗೆಯುವಂತ ವಿಚಾರ. ಸೊ ಈ ಮಹಿಳೆಯ ವಿಚಾರವನ್ನ ಕೂಡ ಈಗ ಅವರು ಮುನ್ನೆಲೆಗೆ ತಂದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯತ್ನಲ್ಲಿ ದಾಖಲೆಗಳು ಇರುವಂತ ಸಾಧ್ಯತೆಗಳು ಇದೆ ಮಾಡಲಾಗಿದೆ.
ಅಂದರೆ
ಆದ್ರೆ ಕುಟುಂಬಸ್ಥರಿಗೆ ಮಾಹಿತಿ ಇಲ್ಲದೆ ಯಾಕೆ ದಫನ ಮಾಡಿದ್ರು ಅನ್ನುವಂಥದ್ದು ಈಗ ದೂರುದಾರರ ಪ್ರಶ್ನೆ.
ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ
ಸೊ SIT ಇದನ್ನ ಯಾವ ಆಯಾಮದಲ್ಲಿ ತನಿಖೆ ಮಾಡುತ್ತೆ ನೋಡ್ಬೇಕಾಗಿದೆ.
ಹೋದ ತಿಂಗಳು. ಅಂಥ ಸಂದರ್ಭ ಆ ಪ್ರೆಸ್ ಮೀಟಿಂಗ್ ಉದ್ದೇಶದಿಂದ ಅವತ್ತಿಂದ ಇಂದಿನ ತನಕ ಆ ಒಂದು ಪ್ರೆಸ್ ಮೀಟಿಂಗ್ ಏನು ಹೇಳಿದ್ದಾರೆ ಆ ರೀತಿಯಲ್ಲಿ ನಾನು ವರದಿ ಕೇಳಿದೆ. ಕೇಳುವಾಗ ನನಗೆ ಒಂದು ಬಂದಿರೋದು ಏನಂತ ಹೇಳಿದ್ರೆ 6/4/2010ರಂದು ಈ ಥರ ಲಾಡ್ಜಲ್ಲಿ ಕೊಲೆ ಆಗಿದೆ ಅಂತ. ಅದರಲ್ಲಿ ಕೊಲೆ ಮತ್ತು ಸಾಕ್ಷಿನಾಶ ಅಂತ ಸೆಕ್ಷನು ಹಾಕಿದ್ದಾರೆ. ಇದು ಹಾಕಿದರು ಅವತ್ತೇ ಏನೋ 6/4/2010ರಂದು ಅವತ್ತು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಈ ಮೃತದೇಹ ತಂದು ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ಧರ್ಮಸ್ಥಳ ಪಂಚಾಯಿತಿ ಕಳಿಸಿ ದಫನ ಮಾಡಿದ್ದಾರೆ. ಅದು ಬಿಲ್ಲೆಲ್ಲ ಇದೆ, ಎಷ್ಟು ರೂಪಾಯಿ ಕಟ್ಟರು ಅಂತ ಇದೆ. ನಾನು ಕೇಳ್ತಾ ಇರೋ ನಮ್ಮ ಕೊಲೆ ಪ್ರಕರಣ ಇಷ್ಟು ಬೇಗ ಮುಚ್ಚಾಕ್ಲಿ ಯಾರು? ಅವ್ರು ಹೇಳೋ ಅಪರಿಚಿತ ಅಂತ. ಯಾವ ರೀತಿಯಲ್ಲಿ ಹುಡುಕಿದಿರಿ? ಒಂದೇ ದಿನಕ್ಕೆ ಗೊತ್ತಾಗತ್ತಾ?
ಏನೋ ಕಾನೂನು ಪ್ರಕಾರ ಇರುವಂಥ ಏನು ಕ್ರಮಗಳು ಏನಕ್ಕೆ ಅದಕ್ಕೆ ತಗೊಂಡಿಲ್ಲ, ಏನಕ್ಕೆ ತನಿಖೆ ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಇವಾಗ 150 160 ಜನರ ಅಸಹಜ ಸಾವು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇವಾಗ ಅಂತ ಹೇಳಿದ್ರೆ ಕೊಳೆತದು ಅದು ಬಿಟ್ಟಾಕಿ, ಕೊಳೆದೇ ಇರೋದು ಬಸ್ ಸ್ಟ್ಯಾಂಡಲ್ಲಿ ಇರುವಂಥದ್ದು, ದ್ವಾರದ ಹತ್ರ, ಆ ಬೆಟ್ಟಕ್ಕೆ ಹೋಗೋ ದಾರಿ, ಆತ್ಮಹತ್ಯೆ ಮಾಡಿಕೊಂಡ್ರು, ಇದೆಲ್ಲ ಒಂದೇ ದಿನಕ್ಕೆ ಇದು ಏನೋ ದಫನ ಮಾಡೋದಾ? ಇದನ್ನು ಯಾರು ಕಳಿಸಿರೋದು? ಬೆಳ್ತಂಗಡಿ ಠಾಣೆ ಬಂದ, ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆ ಬಂದ್ರ ಆ ಮೃತದೇಹವನ್ನು ರಿಟರ್ನ್ ಏನಕ್ಕೋಸ್ಕರ ಧರ್ಮಸ್ಥಳಕ್ಕೆ ಕಳಿಸೋದು? ಅದೇ ಗ್ರಾಮದಲ್ಲಿ ಮಣ್ಣು ಮಾಡ್ಬೇಕಂತೆಲ್ಲ ದಫನ ಮಾಡ್ಬೇಕು ಯಾರು ಹೇಳಿರೋದು? ಇದು ತನಿಖೆ ಆಗಬೇಕು. ಧರ್ಮಸ್ಥಳ ಪಂಚಾಯತಲ್ಲಿ ಏನು ಹಗರಣ ಆಗಿದೆ ಪ್ರತಿಯೊಂದು ತನಿಖೆ ಆಗಲೇಬೇಕು. ಇದಕ್ಕೋಸ್ಕರ ಬಂದಿರೋದು ನಾವು, ಬೇರೆ ಯಾವ ಉದ್ದೇಶ ಇಲ್ಲ ಸರ್.
ಈಗ ಏನು ಹೇಳಿದ್ರು ಹೊರಗಿದ್ರಲ್ಲ?
ಇವಾಗ ಅದನ್ನು ಹೇಳಿದ್ರು, ಇವಾಗ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಇನ್ನೂ RTI ತಗೊಂಡ್ರೆ ಎಲ್ಲ ಮಾಹಿತಿನೇ ಎಲ್ಲವನ್ನು ಮಾಡಿ ನಾನೊಂದು ದೊಡ್ಡ ದೂರದಿಂದ ತಯಾರು ಮಾಡ್ತಾ ಇದ್ದೇನೆ, ನಾನು ಹೇಳ್ಕೊಡ್ತಾ ಇದ್ದೀನಿ ಸರ್. ಮತ್ತೆ ಅದನ್ನು ಕೊಟ್ಟಿದ್ದೀನಿ. ಸರಿ, ಓಕೆ, ನಾವು ದೊಡ್ಡವರಿಗೆ ಮಾತಾಡಿ ನಾವು ಕ್ರಮ ಹೇಳುತ್ತೇವೆ ಅಂತ ಹೇಳಿದ್ದಾರೆ. ಏನಿದ್ರು
ಸರ್, ಅಲ್ಲಿ ಅಸಹಜ ಸಾವು, ಇದು ಮೃತದೇಹ ಸಿಕ್ಕಿದ್ದು ಎಷ್ಟು ವರ್ಷದೆಲ್ಲ ಇದೆ ಸರ್ ಅದರಲ್ಲಿ?
ನಾನು 1995ರಿಂದ ಕೇಳಿದ್ದೀನಿ, 95ರಿಂದ 2024ವರೆಗೂ ಕೇಳಿದ್ದೀನಿ ಸರ್.
ಸತ್ತೋಗಿರೋವರ ವಯಸ್ಸು ಎಷ್ಟು?
ವಯಸ್ಸು ಒಂದು ಹೆಣ್ಣು ಮಗಳದಿದೆ ಸರ್, ಒಂದು 15ರಿಂದ 20 ಅಂತ ಹಾಕಿದ್ದಾರೆ. ಮತ್ತೆ ಈ ಹೆಣ್ಣು ಮಕ್ಕಳದೆಲ್ಲ 30ರಿಂದ 40, ಅದು ಸಹಜ. ನಾನು ಹೇಳಿದಿನಲ್ಲ, ನಾನು ಕೊಟ್ಟಿರೋ ದೂರಲ್ಲೂ 13ರಿಂದ 15 ವರ್ಷ ಇದ್ದರು ಅದ್ರಲ್ಲಿ ಹಾಕಿರೋದು 35ರಿಂದ 40 ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮಾಡಿರೋದು ಪ್ರತಿಯೊಂದು. ಅದು ಯಾರು ಅಧಿಕಾರಿ ಮಾಡಿರೋದು ಅವರ ಮೇಲೆ ಕ್ರಮ ಆಗಲೇಬೇಕು. ಪಂಚಾಯತ್ ಪಂಚಾಯತ್, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ, ಯಾರಾದರೂ ಅವಾಗ ಕ್ರಮ ಆಗಬೇಕು. ಅದು ನಮ್ಮ ಉದ್ದೇಶ.